ಇಂದಿನ ಕಾರ್ಯಕ್ರಮದಲ್ಲಿ ಹಿರಿಯ ರಂಗಕರ್ಮಿ ಬಸವರಾಜ ಬೆಂಗೇರಿ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳಿನ್.
ಆತ್ಮೀಯ ಕೇಳುಗರೆ, ನಾಟಕ ಅನ್ನೋದು ಒಂದು ಸೃಜನಶೀಲವಾದ ರಂಗ ಮತ್ತು ರೋಮಾಂಚನವನ್ನು ನೀಡುವಂತ, ನೇರವಾಗಿ ಪ್ರೇಕ್ಷಕನ ಎದುರಿಗೆ ಮಾಡುವಂತಹ ರಂಗನಾಟಕ ಪ್ರೇಕ್ಷಕರ ಮನಸ್ಸನ್ನ ಸೆಳೆದು ಬಹಳ ಒಂದು ಅತ್ಯದ್ಭುತವಾದ ಒಂದು ಆನಂದಾನುಭೂತಿಯನ್ನು ನೀಡುವಂತಹ ಒಂದು ರಂಗ. ಕನ್ನಡ ಭಾಷಾ ಸಾಹಿತ್ಯಕ್ಕೆ ರಂಗಭೂಮಿಯ ಕೊಡುಗೆ ಕೂಡ ಅಷ್ಟೇ ಅನನ್ಯವಾದಂಥದ್ದು. ಒಂದು ಕಾಲಕ್ಕೆ ತುಂಬಾ ಜನಪ್ರಿಯವಾಗಿದ್ದಂತಹ ರಂಗಭೂಮಿ ಈಗ ಸಾಕಷ್ಟು ಸೊರಗುತ್ತಾ ಬಂದಿದೆ. ಅದಕ್ಕೆ ಕಾರಣಗಳಿದೆ. ಸಾಮಾಜಿಕ ಜಾಲತಾಣಗಳು ಬಂದಿದೆ, ಮಾಧ್ಯಮಗಳ ಕ್ರಾಂತಿಯಾಗಿದೆ. ಬೇರೆ ಬೇರೆ ಸ್ವರೂಪದಲ್ಲಿ ಜನರು ಒಂದು ಆಸೆ ಮತ್ತು ಆಮಿಷಗಳು, ಆಮೇಲೆ ಮುಖ್ಯವಾಗಿ ಅವರ ಒಂದು ಭಾವನೆಗಳು ಬದಲಾಗ್ತಾ ಬಂದಿವೆ. ಹೀಗಾಗಿ ನಾಟಕ ರಂಗಭೂಮಿಯಲ್ಲಿ ಸಾಕಷ್ಟು ಮನ್ವಂತರಗಳಾಗಿದೆ. ಆದರೆ ನಮ್ಮ ಜನಪದ ರಂಗಭೂಮಿ ದೊಡ್ಡ ಆಟ ಆಗಲಿ, ಸಣ್ಣ ಆಟ ಆಗಲಿ, ಪಾರಿಜಾತ ಆಗಲಿ, ಜನರ ಮನಸ್ಸನ್ನ ಹೆಂಗೆ ಒಂದು ರಾತ್ರಿ ಬೆಳತನಕ ಆಡುವಂತಹ ಈ ಆಟಗಳು ಅವರಿಗೆ ಒಂದು ಮಾರ್ಗವೇ ಇಲ್ಲ ಅನ್ನೋ ಒಂದು ಸಂದರ್ಭದೊಳಗ ಒಂದು ಸಾಂಸ್ಕೃತಿಕ ಧೀಮಂತಿಕೆಯಾಗಿ ಬಂದಂತವು. ಅದೇ ತೆರನಾಗಿ ನಾಟಕ ರಂಗಭೂಮಿ ಕೂಡ ಹಾಗೆ ಶುರುವಾಗಿದ್ದು. ನಮ್ಮ ಉತ್ತರ ಕರ್ನಾಟಕದೊಳಗಂತೂ ಗುಡಿಗೇರಿ ಬಸವರಾಜ್ ಅವರು, ಚಂದೋಡಿ ಲೀಲಾ ಅವರು, ಏಣಿಗಿ ಬಾಳಪ್ಪ ಅವರು, ಕಂಪನಿಗಳು ತುಂಬಾ ಜನಜನಿತವಾಗಿ ಜನರ ಮನಸ್ಸನ್ನು ಸೂರುಗೊಂಡ್ವು. ಅವಾಗ ಯಾವುದೇ ಮಾಧ್ಯಮ ಇದ್ದಿಲ್ಲ. ಅವಾಗ ರೇಡಿಯೋ ಕೂಡ ಬಹಳ ಜನ ಮನೆಯೊಳಗೆ ಇದ್ದಿಲ್ಲ ಆಗಿತ್ತು. ಅದು ಒಂದು ದುಬಾರಿ ಎಲೆಕ್ಟ್ರಾನಿಕ್ ಮಾಧ್ಯಮ ಆಗಿದ್ದರಿಂದ ನಾಟಕಕ್ಕೆ ಜನ ಹಾತೊರಿತಾ ಇದ್ರು. ಹೀಗಾಗಿ ಒಂದೊಂದು ಊರಲ್ಲಿ ನಾಟಕ ತಿಂಗಳಗಟ್ಟಲೆ ಇರ್ತಿದ್ವು. ಮತ್ತೆ ನಾಟಕ ಕಲಾವಿದರಿಗೆ ಸಾಕಷ್ಟು ಗೌರವ ಮತ್ತು ಅವ್ರಿಗೆ ಸತ್ಕಾರ. ಹಾಗೇನೆ ಆ ನಾಟಕದಲ್ಲಿರುವಂತಹ ಪೌರಾಣಿಕ ಸನ್ನಿವೇಶ ಇರ್ಬೋದು, ಐತಿಹಾಸಿಕ ಸನ್ನಿವೇಶ ಇರ್ಬೋದು, ಮತ್ತೆ ಸಾಮಾಜಿಕ ಸಂಗತಿಗಳು, ಇವನ್ನೆಲ್ಲ ಮನಸ್ಸನ್ನು ತುಂಬಿಕೊಳ್ತಾ ಇದ್ರು ಪ್ರೇಕ್ಷಕರು. ಬದುಕಿನ ಒಂದು ಜಂಜರಗಳ ಮಧ್ಯೆ ಮನಸ್ಸಿಗೆ ಒಂದು ಮುದ ನೀಡುವಂತಹ ಕಾರ್ಯಕ್ರಮ ಈ ರಂಗ ನಾಟಕಗಳು ಮಾಡ್ತಾ ಇದ್ವು. ಅಂತಹ ಧೀಮಂತ ರಂಗ ಪರಂಪರೆಗೆ ಸೇರಿದಂತಹ ಶ್ರೀಮಂತ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ, ಬಸವರಾಜ್ ಬೆಂಗೇರಿ ಅವರು. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಬಸವರಾಜ್ ಬೆಂಗೇರಿ ಅವರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ನಮಸ್ಕಾರ ಬಸವರಾಜ್ ಅವರೇ.
ನಮಸ್ಕಾರ ಸರ್.
ನಾವು ನಿಮಗೆ ಅಭಿನವ ಬಸವಣ್ಣ ಅಂತಾನೆ ಹೇಳ್ಬೋದು. ಬಸವೇಶ್ವರ ನಾಟಕವನ್ನು ಎಷ್ಟು ತುಂಬಾ ಚೆನ್ನಾಗಿ ಏಣಿಗಿ ಬಾಳಪ್ಪ ಅವರ ನಂತರ ಬಹಳ ಯಶಸ್ವಿಯಾಗಿ ಮಾಡಿದಂತವರು ಬಸವರಾಜ್ ಅವರೇ.
ದೊಡ್ಡ ಮಾತು. ಹೌದು, ಹೇಳಿ.
ನಾಟಕ ರಂಗಭೂಮಿಯ ಒಂದು ಹೆಸರು ನಿಮ್ದು ಚಿರಸ್ಥಾಯಿ ಆಗಿರುವಂತದ್ದು. ಫಕೀರೇಶ್ವರ ಮಹಾತ್ಮೆ ಇರ್ಬೋದು, ಬಸವಣ್ಣವ್ರ ನಾಟಕ ಇರ್ಬೋದು, ಅಕ್ಕಮಹಾದೇವಿ ನಾಟಕ ಇರ್ಬೋದು, ಅಂದ್ರೆ ಸಾಮಾಜಿಕ ನಾಟಕಗಳನ್ನು ಒಂದು ಜನರ ಮನಸ್ಸಿನಲ್ಲಿ ಅಚ್ಚಳಿಯದ ಒಂದು ನೆನಪನ್ನೇ ನೀವು ತಾವು ಒತ್ತಿದ್ದೀರಾ.
ಅದೇ,
ಆಕಾಶವಾಣಿಗೆ ಬಂದಿದ್ದೀರಿ ಒಬ್ಬ ನಾಟಕದ ಹಿರಿಯರಾಗಿ, ರಂಗ ತಜ್ಞರಾಗಿ, ಏನು ತಮ್ಮ ಆರಂಭದ ಅನಿಸಿಕೆಗಳು?
ನನಗೆ ಈ ನಾಟಕದ ಗೀಳು ಸುಮಾರು 10-12 ವರ್ಷದ ಹುಡುಗನಿದ್ದಾಗಿನಿಂದನೂ ನನಗೆ ಬಂತು ಸರ್. ನಮ್ಮ ಊರೊಳಗನ ಮಾಡ್ತಕ್ಕಂಥ ಈ ವಿಲಾಸಿ ಕಲಾವಿದರು ಪ್ರತಿ ಓಣಿಯೊಳಗೂ ಒಂದೊಂದು ನಾಟಕಗಳಾಗ್ತಿದ್ವು. ಅವೆಲ್ಲ ನನಗೆ ಬಹಳ ಸ್ಫೂರ್ತಿ ನೀಡಿದ್ವು. ನಾನು ರಂಗಭೂಮಿಗೆ ಬರೋದಕ್ಕೆ ಅವು ಪ್ರಚೋದನೆ ಕೊಟ್ಟು. ಸಾಮಾನ್ಯವಾಗಿ ಎಲ್ಲ ಪ್ರತಿಭೆಗಳು ಹಳ್ಳಿಯಲ್ಲಿಯೇ ಹುಟ್ಟಿದ್ವು ಅಂತ ಹೇಳ್ತಾರೆ. ಅದೇ ರೀತಿ ನಾನು ಕೂಡ ಒಂದು ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ ಬಂದಿದ್ರು ಕೂಡ ನಮ್ಮ ಊರು ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕು ಶಿರೂರ್ ಗ್ರಾಮ ಸಾಂಸ್ಕೃತಿಕವಾಗಿ ಒಂದು ಹೆಸರು ಮಾಡಿಕೊಂಡಂತ ಗ್ರಾಮ ನಮ್ಮದು. ಅಲ್ಲಿ ಐತಿಹಾಸಿಕ ನಾಟಕಗಳು, ಸಂಗೀತ ನಾಟಕಗಳು, ಆಮ್ಯಾಗೆ ಈ ಬಯಲಾಟಗಳು, ಇವೆಲ್ಲ ಸುತ್ತ 10-12 ಊರುಗಳಿಗೆ ಹೆಸರಾದಂತ ಊರು ಶಿರೂರ್ ಗ್ರಾಮ ಅಂತ ಹೇಳ್ತಾರೆ. ಅದಕ್ಕೆ ಬಹುಶಃ ನಮ್ಮ ಕುಂದಗೋಳದ ಒಂದು ಸಾಂಸ್ಕೃತಿಕ ವಾತಾವರಣನೂ ಕಾರಣ ಅಂತ ನನಗನ್ನಿಸ್ತದೆ. ಯಾಕಂದ್ರೆ ಕುಂದಗೋಳ ಸಾಂಸ್ಕೃತಿಕವಾಗಿ ಬಹಳ ದೊಡ್ಡ ಹೆಸರು ಮಾಡಿಕೊಂಡಂತಹ ತಾಲೂಕು. ಸವಾಯಿ ಗಂಧರ್ವರು, ಬಸವರಾಜ ರಾಜವರು ಗುರುಗಳು, ಆಮೇಲೆ ಯಲಿವಾಳ ಸಿದ್ದಯ್ಯ ಸ್ವಾಮಿಗಳು ರಂಗಭೂಮಿಗೆ ಸಂಬಂಧಪಟ್ಟಂತೆ ಹೀಗೆ ಅನೇಕ ಕಲಾವಿದರು ಹೆಸರು ಮಾಡಿಕೊಂಡಂತಹ ತಾಲೂಕು ನಮ್ಮದು. ಆ ತಾಲೂಕಿನಲ್ಲಿ ಹುಟ್ಟಿ ಬಂದ ಕಾರಣಕ್ಕಾಗಿಯೇ ಇರಬೇಕನ್ನಿಸ್ತದೆ ನನಗೆ ಸಹಜವಾಗಿ ಆ ರಂಗಭೂಮಿಯ ಕಡೆ ಸೆಳಿತ ಬಾಲ್ಯಾವಸ್ಥೆಯಿಂದನೂ ನನಗೆ ನನ್ನನ್ನು ಸೆಳೀತು. ಹಳ್ಳಿಯಲ್ಲಿ ನಮ್ಮ ಊರಲ್ಲಿ ಅಭಿನಯಿಸ್ತಕ್ಕಂಥ ವಿಲಾಸಿಗಳು ಆಡ್ತಕ್ಕಂಥ ನಾಟಕಗಳು ನನ್ನ ಮೇಲೆ ಬಹಳ ಪರಿಣಾಮ ಬೀರಿದ್ವು. ನಾನು ಒಂದು ಸಲವಾದರೂ ಮುಖಕ್ಕೆ ಬಣ್ಣ ಹಚ್ಚಬೇಕು ಅಂತೇಳಿ ಒಂದು ತುಡಿತ ನನಗೆ ಆ ಸಂದರ್ಭದಲ್ಲಿ ಬಂತು. ಆದರೆ ಮುಂದೆ ನನ್ನ ಬದುಕೇ ಬಣ್ಣಮಯ ಆಗ್ತದೆ ಅನ್ನುವಂಥದ್ದು ಬಹುಶಃ ನನಗೆ ಆ ಸಂದರ್ಭದಲ್ಲಿ ಗೊತ್ತಾಗಿರಲಿಲ್ಲ. ಆದರೆ ಬದುಕನ್ನ ಪೂರ್ತಿ ಈ ರಂಗಭೂಮಿಗೆ ಮೀಸಲಿಟ್ಟಂತಹ ಒಂದು ಶ್ರೇಯಸ್ಸು ನನ್ನದಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ ಸರ್.
ಬಸವರಾಜ್ ಬೆಂಗೇರಿ ಅವರೇ, ನೋಡಿ, ಆಗಿನ ಕಾಲದೊಳಗ ನಾಟಕದ ದೊಡ್ಡ ದೊಡ್ಡ ಕಲಾವಿದರು ಗುಡಿಗೆರೆ ಬಸವರಾಜ್ ಅವರು, ಆಮೇಲೆ ಸಿಂಧೋಡಿ ಲೀಲಾ, ಏನಿಗೆ ಬಾಳಪ್ಪ ಅಜ್ಜ ಅವರು ನಾಟಕಗಳು.
ಹೌದು, ಬಾಳಪ್ಪಜ್ಜವರು.
ಅಂದ್ರೆ ಆ ಭಾಗದೊಳಗ ಒಂದು ಮನ್ವಂತರ ಸೃಷ್ಟಿ ಆಯ್ತು. ನಾಟಕ ಬರೆಯುವಂತ, ನಾಟಕ ಮಾಸ್ಟರ್ ಅಂತ ಕಲಿಸ್ಲಿಕ್ಕೆ ಬರುವಂತ ಮಾಸ್ಟರ್ ಇರ್ತಿದ್ರು. ಆ ಒಂದು ಪರಂಪರೆ ಏನಿದೆ ಅಲ್ಲ, ನಿಮಗೆ ಈ ಅಚ್ಚಳಿಯದ ಪ್ರಭಾವವನ್ನು ಬೀರ್ತ ಖರೆ. ನೀವು ಒಬ್ಬ ನಾಟಕ ಕಲಾವಿದರಾಗಿ ರೂಪುಗೊಂಡದ್ದು ಹೇಗೆ? ಯಾರು ನಿಮ್ಮ ಮಾರ್ಗದರ್ಶನ ಮಾಡಿದ್ರು? ಮತ್ತೆ ಹೆಂಗೆ ಈ ಒಂದು ನಾಟಕದ ಒಂದು ನದಿಯ ದರದಲ್ಲಿ ಬಂದದ್ದಾದ್ರೆ ಹೇಗೆ ನೀವು ಈಸಿ ಜಯಿಸುವಂತಹ ಒಂದು ಸಂದರ್ಭ ಬಂತು?
ಆ ಸೆಳೆತ ಅಂತೂ ನನಗೆ ಬಾಲ್ಯಾವಸ್ಥೆಯಿಂದನೂ ಇತ್ತು ಅಂತ ನಾನು ಹೇಳಿದೆ. ಮುಂದೆ ನಾನು ಮಾಧ್ಯಮಿಕ ಶಾಲಾ ಹಂತದಲ್ಲಿ ಕುಂದಗೋಳದ ಹರಭಟ್ ಹೈಸ್ಕೂಲ್ಗೆ ಸೇರಿದ ನಂತರ ಅಲ್ಲಿ ನನಗೊಂದು ಸ್ವಲ್ಪ ಆ ರಂಗ ವಾತಾವರಣ ನನಗೊಂದು ಸ್ವಲ್ಪ ಸಿಕ್ತು. ಅಲ್ಲಿ ನಮ್ಮ ಗುರುಗಳಾದಂಥ GY ಕರಿಗಣ್ಣವರಂತಿದ್ರು, ಆಮೇಲೆ NC Nadagere ಅಂತೇಳಿ ಹೆಡ್ ಮಾಸ್ಟರ್ ಇದ್ರು. ಅವರೆಲ್ಲ ನನಗೆ ಬಹಳ ಉತ್ತೇಜನ ಕೊಟ್ಟರು. 3 ವರ್ಷ ನಾನು ಹೈಸ್ಕೂಲ್ದಲ್ಲಿದ್ದಾಗ ಪ್ರತಿ ವರ್ಷನೂ ಕೂಡ ಗ್ಯಾದರಿಂಗ್ ನಲ್ಲಿ ನಾನು ಎಚ್ಚಮ ನಾಯಕ ಅನ್ನುವಂಥ ಒಂದು ಏಕಪಾತ್ರಾಭಿನಯ ಮಾಡ್ತಿದ್ದೆ. ಅದನ್ನ ಬಹಳ ಜನ, ನಮ್ಮ ಗುರುಗಳಂತೂ ಬಹಳ ನನಗೆ ಶಾಬಾಷಿಗಿರಿ ಕೊಟ್ಟರು. ಒಂದು ಸಂದರ್ಭದಲ್ಲಿ ಶಾಲಾ ಶಿಕ್ಷಣಾಧಿಕಾರಿಗಳು ಬಂದಿದ್ರು. ಆ ಸಂದರ್ಭದಲ್ಲಿ ನಮ್ಮ ಗೆಳೆಯರ ಒತ್ತಾಯಕ್ಕೆ ನಾನು ಆ ಎಚ್ಚಮ ನಾಯಕ ನಾಟಕ ಅಭಿನಯವನ್ನು ಅವ್ರ ಮುಂದೆ ಮಾಡಿದಾಗ ಅಧಿಕಾರಿಗಳು ಬಹಳ ಪ್ರಭಾವಿತರಾಗಿ ನಮ್ಮ ಹೆಡ್ ಮಾಸ್ಟರ್ಗೆ ಹೇಳಿ ಅವತ್ತಿನ ಕಾಲಕ್ಕೆ ನನಗೆ 20 ರೂಪಾಯಿ ಬಹುಮಾನವನ್ನು ಕೂಡ ಕೊಟ್ಟು ನನ್ನನ್ನ ಪ್ರಶಂಸೆ ಮಾಡಿದ್ರು. ಅಷ್ಟೇ ಅಲ್ಲ, ನಿಮ್ಮ ಹೈಸ್ಕೂಲ್ನಲ್ಲಿ ಎಲ್ಲ ತರದ ಪ್ರತಿಭೆಗಳನ್ನು ನೀವು ಸಾಕಿದ್ದೀರಿ ಅಂತೇಳಿ ಒಂದು ಶಾಬಾಷಿಗಿರಿಯನ್ನ ನಮ್ಮ ಹೆಡ್ ಮಾಸ್ಟರ್ಗೂ ಕೊಟ್ಟು ಹೋಗಿದ್ದೊಂದು ನನಗೆ ದೊರೆತಂತ ಒಂದು ದೊಡ್ಡ ಗೌರವ ಅಂತೇಳಿ ನಾನು ಭಾವಿಸಿಕೊಂಡಿದ್ದೀನಿ. ಆ ಸಂದರ್ಭದಲ್ಲಿ ಹೇಳಿದ ಹಾಗೆ JY ಕರಿಗಣ್ಣವರು ಅನ್ನುವಂಥ ಗುರುಗಳು ನನಗೆ ಬಹಳ ಉತ್ತೇಜನ ಕೊಡ್ತಿದ್ರು. ಯಾಕಂದ್ರೆ ಈ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣುವ ಹಾಗೆ ನನ್ನ ಈ ರಂಗ ತುಡಿತಗಳನ್ನು ಅವರು ಆಗ್ಲೇ ಗಮನಿಸಿದ್ರು ಅನಿಸ್ತದೆ. ಹೈಸ್ಕೂಲ್ಗೆ ಯಾರೋ ಕಲಾವಿದರು ಬರಲಿ, ಯಾರೇ ರಂಗಭೂಮಿಗೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಬಂದ್ರೆ ಅವರ ಒಂದು ಉಪಚಾರಕ್ಕಾಗಿ ನನ್ನನ್ನೇ ನೇಮಿಸ್ತಿದ್ರು. ಅಂದ್ರೆ ಅವರಿಂದ ಈ ಹುಡುಗ ಏನಾದರೂ ಸಿಗ್ಲಿ, ಇವ ಅದರಿಂದ ಉತ್ತೇಜಿತನಾಗ್ಲಿ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಅವರ ಎಲ್ಲ ಸೇವೆ ಮಾಡೋದಕ್ಕೆ ನನ್ನ ಹಸ್ತಿದ್ರು ಅವರು. ಹಿಂಗಾಗಿ ನಾನು ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತ ಆದೆ. ಮತ್ತು ಅದೇ ಸಂದರ್ಭದಲ್ಲಿ ಕುಂದಗೋಳಕ್ಕೆ ಚಿತ್ತರಿಗಿ ಕಂಪನಿ ಬಂದಿತ್ತು. 84-85ನೇ ಇಸ್ವಿ ಸಂದರ್ಭದಲ್ಲಿ ಚಿತ್ತರಿಗಿ ಕಂಪನಿ ಅವರು 5 ತಿಂಗಳಲ್ಲಿ 19 ನಾಟಕಗಳನ್ನು ಮಾಡಿದ್ರು. ಬಹಳ ಅದ್ಭುತವಾದಂತಹ ನಾಟಕಗಳನ್ನು ಕೊಟ್ಟರು. ಅವತ್ತಿನ್ನೂ ರಂಗಭೂಮಿ ಇವತ್ತಿನಷ್ಟು ಕೆಳಮಟ್ಟಕ್ಕೆ ಬಂದಿರಲಿಲ್ಲ. ಇನ್ನೂ ಅದು ತನ್ನ ಮಡಿವಂತಿಕೆಯನ್ನ, ತನ್ನ ಸಾತ್ವಿಕತೆಯನ್ನ, ತನ್ನ ಸತ್ವವನ್ನ ಉಳಿಸ್ಕೊಂಡಿತ್ತು. ಆ ಕಾರಣದಿಂದ ಅಲ್ಲಿ ಅವರು ಅಭಿನಯಿಸಿದಂತ ಎಲ್ಲ ನಾಟಕಗಳನ್ನು ನಾನು ಬಿಟ್ಟು ಬಿಡದೆ ನೋಡ್ತಿದ್ದೆ. ಅದು ಚಿತ್ತರಿಗೆ ಗಂಗಾಧರ ಶಾಸ್ತ್ರಿಗಳು ಸ್ಥಾಪನೆ ಮಾಡಿದಂತ ಈ ದೊಡ್ಡ ಕಂಪನಿ ಮತ್ತು ಕರ್ನಾಟಕದಾದ್ಯಂತ ಮೆರೆದ ಕಂಪನಿ ಅದು. ಅಲ್ಲಿ ಒಳ್ಳೊಳ್ಳೆ ನಾಟಕಗಳನ್ನು ನೋಡುವಂತ ಯೋಗ ನನಗೆ ಲಭಿಸ್ತು. ಅವು ಕೂಡ ನನ್ನ ಮನಸ್ಸಿನ ಮೇಲೆ ಬಹಳ ಗಾಢವಾದಂತ ಪರಿಣಾಮ ಬೀರಿದವು. ಅದರ ಫಲಶ್ರುತಿಯೇ ನಾನು ನಾಟಕ ಬರೆಯೋದಕ್ಕೂ ಪ್ರಚೋದನೆ ನೀಡಿದ್ವು. ಹಿಂಗಾಗಿ ನಾನು ನಾಟಕಕಾರನಾಗಿಯೂ ಆ ಸಂದರ್ಭದಲ್ಲಿ ನನ್ನ ಚಟುವಟಿಕೆಗಳನ್ನು ವಿಸ್ತರಿಸಿಕೊಂಡೆ.
ಬಸವರಾಜ್ ಬೆಂಗೇರಿ ಅವರೇ, ತಾವು ಗುಡಿಗೆರೆ ಎನ್ ಬಸವರಾಜ್ ಅವರ ಆಪ್ತರು, ಅವ್ರ ಪಟ್ಟ ಶಿಷ್ಯ ಅಂತ ಕರೀತಾ ಅವರು ಅವಾಗ ಸಾಕಷ್ಟು ತೊಂದರೆಗಳನ್ನು ಅನುಭವಿಸುವ, ಸವಾಲುಗಳು ಎದುರಿಸುವ ಆ ಸಮಯದೊಳಗ ಫಕೀರೇಶ್ವರ ಮಹಾತ್ಮೆ ನಾಟಕವನ್ನ ತಾವು ಅದನ್ನು ಪುನರುಜ್ಜೀವನಗೊಳಿಸಿ ಮತ್ತೆ ಮಾಡಿದಾಗ ಅದು ಮತ್ತೆ ಕಂಪನಿ ಪುಟಿದೆದ್ದು ಮೇಲೆ ಬಂತು. ಆ ಸನ್ನಿವೇಶವನ್ನ ನೆನಪು ಮಾಡ್ಕೋಬಹುದಾ?
ಸರ್, ಗುಡಿಗೇರಿ ಎನ್ ಬಸವರಾಜ್ ಅವರಿಗೆ 35 ವರ್ಷದ ಸೇವೆಯಲ್ಲಿ ಇಂಥ ಏರಿಳಿತಗಳನ್ನ ಹಲವಾರು ಕಂಡಿದ್ರು ಅವರು. ಆದ್ರೆ ಅದರಲ್ಲಿ ಇದು ಒಂದು ಇಳಿತರದ ಸಂದರ್ಭ ಗುಡಿಗೇರಿ ಕಂಪನಿಗೆ. ಅವರು ನಾನಾಗಲೇ ಅವ್ರಿಗೆ ಹಲವಾರು ಬಾರಿ ವಿನಂತಿ ಮಾಡಿಕೊಂಡಿದ್ದೆ ಅದಕ್ಕಿಂತ ಪೂರ್ವದಲ್ಲಿ, ಮಾವರ ನಿಮ್ಮ ಕಂಪನಿ ದೊಡ್ಡ ಕಂಪನಿ, ಒಳ್ಳೊಳ್ಳೆ ಕಲಾವಿದರು ಅದಾರ, ಇಲ್ಲೇ ಶಿರಹಟ್ಟಿ ಫಕೀರೇಶ್ವರ ನಾಟಕ ಮಾಡೋಣ, ಇವತ್ತು ಅದು ಬಹಳ ಪ್ರಸ್ತುತ ಅದ. ಯಾಕಂದ್ರೆ ಹಳ್ಳಿ ಹಳ್ಳಿಗೇನು ಹಿಂದೂ ಮುಸ್ಲಿಮರ ಒಂದು ಪೈಶಾಚಿಕ ರುದ್ರ ನರ್ತನ ಇವತ್ತ ತಾಂಡವ ಆಡಕತ್ತೈತಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಕುಂದು ಬರಾಕತ್ತೈತಿ. ಈ ಸಂದರ್ಭದೊಳಗೆ ಆ ನಾಟಕವನ್ನ ನಿಮ್ಮ ಕಂಪನಿ ಮುಖಾಂತರ ಮಾಡೋಣ ಅಂತೇಳಿ ನಾನು ಅಂದಾಗ ಅವರು ಅದಕ್ಕೆ ಒಪ್ಲಿಲ್ಲ. ಇಲ್ಲ ಬಸವ, ಇವತ್ತು ಅಂತ ನಾಟಕಗಳನ್ನ ಆಡಿದ್ರೆ ಕಲೆಕ್ಷನ್ ಆಗುದಿಲ್ಲ, ಜನ ನೋಡುದಿಲ್ಲ, ಜನರ ಅಭಿರುಚಿ ಬಹಳ ಬದಲಾಗೈತಿ ಅಂತ ಹೇಳಿ ಹಿಂದಕ್ಕೆ ಹಾಕೊಂತಾನೆ ಬಂದಿದ್ರು. ಆದ್ರೆ ಮುಂದೆ ಅವರು ಶಿರಹಟ್ಟಿ ಕ್ಯಾಂಪ್ ಮಾಡಿದ್ರು. ಆ ಶಿರಹಟ್ಟಿ ಕ್ಯಾಂಪ್ ಮಾಡೋಕೆ ಕಾರಣ ಏನು ಅಂತ ಅಂದ್ರೆ, ಅವ್ರು ಎಲ್ಲೋ ಬಳ್ಳಾರಿ ಕಡೆ ಹೋಗ್ಬೇಕಾಗಿತ್ತು. ಅವ್ರ ಕಂಪ್ನಿ ಹಾನಗಲ್ ತಾಲೂಕಿನಲ್ಲಿತ್ತು. ಇಲ್ಲಿಂದ ಬಳ್ಳಾರಿ ಜಿಲ್ಲೆಗೆ ಅವ್ರು ಹೋಗ್ಬೇಕಾದ್ರೆ ಅಲ್ಲಿ ಮಠ ಕೊಡೋದಕ್ಕೆ ಲಾರಿಗೆ ಬಾಡಿಗೆ ಇಲ್ಲದ ಕಾರಣಕ್ಕಾಗಿ ಅದನ್ನ ಶಿರಹಟ್ಟಿಯೊಳಗನೆ ಇಳಿಸ್ಕೊಂತಾರೆ ಕಂಪನಿ ಸಾಮಗ್ರಿಗಳನ್ನ. ಅಲ್ಲೇ ಕ್ಯಾಂಪ್ ಮಾಡ್ಬೇಕಂತೇಳಿ ನಿರ್ಧಾರ ಮಾಡ್ತಾರೆ. ಆದ್ರೆ ಆ ಸಂದರ್ಭದೊಳಗೆ ನಾನೇನು ಹಿಂದ ಅವ್ರಿಗೆ ಗಂಟು ಬಿದ್ದಾಗ ಅದು ನೆನಪಾಗಿ, ಇಲ್ಲ ಇಲ್ಲೇ ಬಸವನ ನಾಟಕ ಇಲ್ಲಿ ನಾನು ಆಡಬೇಕು ಅನ್ನುವಂತ ಒಂದು ತೀರ್ಮಾನವನ್ನು ತಗೊಂತಾರೆ. ಮುಂದೆ ಅದು ನನ್ನ ಕಿವಿಗೂ ಬೀಳ್ತದೆ, ಗುಡಗೇರಿ ಕಂಪನಿ ಶಿರಹಟ್ಟಿ ಕ್ಯಾಂಪ್ ಮಾಡಿದೆ ಅನ್ನುವಂತ ಸುದ್ದಿ ನನಗೆ ಬರ್ತದೆ.
ನೀವೆಲ್ಲಿದ್ರಿ ಅವಾಗ?
ನಾನು ಶಿರೂರೊಳಗನೆ ಇದ್ದೆ. ಅವರ ಆತ್ಮೀಯರು ಒಬ್ರು ನನಗೆ ಹೇಳಿದ್ರು, ಏ ಇಲ್ಲ, ನಿಮ್ಮ ಮಾವಾರು ಶಿರಹಟ್ಟಿ ಕ್ಯಾಂಪ್ ಮಾಡ್ಯಾರ, ಮತ್ ನಿನಗೆ ಮನಿಗೆ ಬಂದ್ ಬೆಟ್ಟ ಹಾಕಿ ಹೇಳ್ಯಾರ ಅಂತೇಳಿ ಅಂದ್ರು. ಅವಾಗ ನನಗೆ ಸ್ವಲ್ಪ ಈಗೋ ಶುರುವಾದ, ಯಾಕಂದ್ರೆ ನಾನಾಗ್ಲೇ ಕೇಳಿದಾಗ ಇವರು ಮನಸ್ಸು ಮಾಡಿರ್ಲಿಲ್ಲ. ಈಗ ಶಿರಹಟ್ಟಿ ಕ್ಯಾಂಪ್ ಮಾಡ್ಯಾರ ಅಂತೇಳಿ ಅಂದ್ರೆ ಬಹುಶಃ ಈ ಕಾರಣಕ್ಕನ ನಾನು ಕರ್ಸ್ಕೊಳ್ಳೋದಿರಬಹುದು. ಆದ್ರೆ ಅವ್ರ ಕಾರು ನನ್ನ ಮನಿ ಮುಂದೆ ಹಾದ ಹೋಗ್ಬೇಕು, ಅಷ್ಟು ಹಸಿವು ಅವ್ರಿಗಿದ್ರೆ ನನ್ನ ಮನಿ ಮುಂದೆ ಅವ್ರ ಕಾರ್ ನಿಲ್ತೈತಿ ಅಂತ ತಿಳ್ಕೊಂಡು ನಾನು ಅದನ್ನ ನೆಗ್ಲೆಕ್ಟ್ ಮಾಡಿಬಿಟ್ಟೆ. ಮುಂದೆ ಎರಡೇ ದಿನಕ್ಕನ ನನ್ನ ಮನೆ ಮುಂದೆ ಅವ್ರ ಕಾರ್ ಬಂದು ನಿಂತು, ಬಸವ ಹಿಂಗ ಶಿರಹಟ್ಟಿ ಕ್ಯಾಂಪ್ ಮಾಡೀನಿ, ನೀನು ಫಕೀರಜ್ಜನ ನಾಟಕ ಅಲ್ಲಿ ಕುಂಡ್ರಸ್ಬೇಕು, ನಡಿ ಹೋಗುನು ಅಂದ್ರು. ಅವಾಗ ನನಗೂ ಒಂದ್ ಸ್ವಲ್ಪ ಅಳೆಯ ಅನ್ನೋ ದಿಮಾಕ ಬಂದಿತ್ತು. ಇಲ್ಲಿ ಭಕ್ತಿ ಸಂಬಂಧ ಅಳಿಯ, ನಾನು ರಕ್ತ ಸಂಬಂಧಿ ಅಲ್ಲ, ಭಕ್ತಿ ಸಂಬಂಧಿ ಅಳಿಯ. ಅಳಿಯ ಮಾವಗಳ ಹಾಗೆ ಬಂದಿದ್ವಿ ನಾವು. ಬಸವ ಹಿಂಗ ನಡಿ ನೀನು ಆ ನಾಟಕ ಆಡಬೇಕು ಅಂದಾಗ ನನ್ನ ಈಗೋನು ಸ್ವಲ್ಪ ಜಾಗೃತ ಆಯ್ತು. ಮಾವರ ಅದಕ್ಕೆ ಹಲವಾರು ಲಕ್ಷ ಖರ್ಚು ಮಾಡಬೇಕು ಅಂದೆ ನಾನು. ಒಂದ್ 2-3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಆ ನಾಟಕ ಯಶಸ್ವಿಯಾಗಿ ಅಲ್ಲಿ ಮಾಡಕ್ ಸಾಧ್ಯ ಆಗಬಹುದು. ಖರ್ಚು ಮಾಡುವಂಗಿದ್ರೆ ನಿಮ್ ಕಂಪ್ನ್ಯಾಗ ಆ ನಾಟಕ ಆಡ್ತಾನೆ, ಇಲ್ಲ ಅಂದ್ರೆ ಇಲ್ಲ ಅಂದೆ ನಾನು. ಒಳೊಳಗೆ ನನಗೆ ಅಳುಕು, ಈ ಮಾತಿನಿಂದ ಸಿಟ್ಟ ಎದ್ದು ಹೋಗಿಬಿಡ್ತೈತಿ ಆಸಾಬಿ ಅಂತೇಳಿ. ಆದ್ರೆ ಅವರು ಎದ್ದು ಹೋಗ್ಲಿಲ್ಲ. ಇಲ್ಲ ಬಸವ, ನಾನೀಗ ಆ ನಾಟಕ ಆಡೋ ತೀರ್ಮಾನ ಮಾಡಿಬಿಟ್ಟೀನಿ, ನೀನು ಈಗ ನನಗೆ ಖರ್ಚು ಮಾಡಿಸುವುದು ಇದನ್ನ ಹೇಳಬೇಡ, ನಾನು ದುಡ್ಡಿಲ್ದಕ್ಕನ ಅಲ್ಲಿ ಕ್ಯಾಂಪ್ ಕಂಪನಿ ಅಲ್ಲಿ ಇಳಿಸೀನಿ ಸಾಮಾನನ, ಅದಕ್ಕೆ ನೀನು ಏನೋ ಖರ್ಚು ಮಾಡೋದಿದ್ರು ನಿನಗ ಅಜ್ಜನ ಪಾತ್ರ ಮಾಡಕ್ಕೆ ಡ್ರೆಸ್ ಮಾಡ್ಕೊಳಕ್ ನಿನಗೊಂದು 3,000 ರೂಪಾಯಿ ಕೊಡ್ತೀನಿ, ಉಳ್ಕಿ ಡ್ರೆಸ್ ನಾನು ಬಾಡಿಗೆ ತೊಂಬರ್ತೀನಿ, ಅದ್ರೊಳಗನ ನೀನು ವ್ಯವಸ್ಥೆ ಮಾಡ್ಕೊಂಡು ಆ ನಾಟಕ ಪ್ರಾರಂಭ ಮಾಡಬೇಕು ಅಂದ್ರು. ಆಯ್ತು ಮಾವರ ಅಂದೆ. 1997 ಜೂನ್ 23ನೇ ತಾರೀಕಿಗೆ ಆ ನಾಟಕ ಅದ್ಯಾವ ಒಂದು ಅಮೃತ ಗಳಿಗೆಯೊಳಗೆ ಅದು ಪ್ರಾರಂಭ ಆಯಿತು ಗೊತ್ತಿಲ್ಲ. ಅವತ್ತಿನ ಜಗದ್ಗುರುಗಳಾದಂಥ ಫಕೀರ ಸಿದ್ದರಾಮ ಮಹಾಸ್ವಾಮೀಜಿಗಳವರ ಒಂದು ಸನ್ನಿಧಿಯೊಳಗೆ ಆ ನಾಟಕ ಪ್ರಾರಂಭ ಆಯ್ತು. ಮುಂದೆ ನಿರಂತರ 8 ತಿಂಗಳು, ಒಂದು ದಿನ ಅಲ್ಲ 2 ದಿನ ಅಲ್ಲ, ನಿರಂತರ 8 ತಿಂಗಳು ಒಂದು ದಿನಾನೂ ಗ್ಯಾಪ್ ಇಲ್ಲದಂತೆ ಆ ಮಳೆಗಾಲದಲ್ಲಿ ಆ ನಾಟಕ ನಡೆದಿದ್ದು ಬಹುಶಃ ಜನರಿಗೆ ಭಾವೈಕ್ಯತೆಯ ಬಗ್ಗೆ ಅರಿವು ಮೂಡಿದೆ, ಈ ಕೋಮು ಸಂಘರ್ಷಗಳು ಬೇಕಾಗಿಲ್ಲ ಅನ್ನೋದಕ್ಕೆ ಆ ನಾಟಕದ ಒಂದು ಯಶಸ್ಸೇ ಒಂದು ಸ್ಪಷ್ಟ ಉದಾಹರಣೆ ಅಂತೇಳಿ ಹೇಳ್ಬಹುದು. ಅದು ಬಹಳ ಅದ್ಭುತವಾದಂತ ಯಶಸ್ಸು ಕೊಡ್ತು. ಮಾತ್ರವಲ್ಲ, 400-500 ಕಿಲೋಮೀಟರ್ನಿಂದ ಜನರನ್ನು ಸೆಳೆಯುವಂತಹ ಪ್ರಯತ್ನವನ್ನ ಆ ನಾಟಕ ಮಾಡ್ತು. ಬಹುಶಃ ಅಷ್ಟು ದೂರದಿಂದ ನಾಟಕಕ್ಕಾಗಲೇ ಬಂದ ಉದಾಹರಣೆಗಳು ವೃತ್ತಿ ರಂಗಭೂಮಿಯ ಇತಿಹಾಸದಲ್ಲಿ ಇಲ್ಲ. ಅದೊಂದು ದಾಖಲೆ. ಯಾಕಂದ್ರೆ ಅದಕ್ಕೆ ಪ್ರಚಾರನೂ ಹಂಗೆ ಕೊಟ್ಟರು. ಆ ನಂತರ ಮತ್ತೆ ಹೊಳ್ಳಿ ಈ ಶಿರಹಟ್ಟಿ ಫಕೀರೇಶ್ವರ ಮಹಾತ್ಮೆ ನಾಟಕಕ್ಕೆ 3 ಸಲ ಅದನ್ನ ಫುಲ್ ಪೇಜ್ ಜಾಹೀರಾತು ಕೊಡೋದ್ರಿಂದ ಈಗಿನಂತೆ ಈ ಅಡಿಸನ್ ವೈಸ್ ಇರಲಿಲ್ಲ, ಇಡೀ ಕರ್ನಾಟಕಕ್ಕೆ ಅದು ಪ್ರಸಾರ ಆಗ್ತಿತ್ತು. ಹೀಗಾಗಿ ಬೆಂಗಳೂರಿನಿಂದ ಸಹಿತ ಆ ನಾಟಕ ನೋಡಕ್ಕಾಗ್ಲೇ ಜನ ಬಂದ್ರು ಸರ್.
ನೋಡ್ರಿ,
ಅದೊಂದು ಹೊಸ ತಿರುವು ವೃತ್ತಿ ರಂಗಭೂಮಿಗೆ.
ಅಭಿನಂದನೆಗಳು. ಫಕೀರೇಶ್ವರ ಮಹಾತ್ಮ್ಯದೊಂದು ಜನಜನಿತ ಡೈಲಾಗ್ ಇದ್ರೆ ಹೇಳ್ರಲ್ಲ.
ಹೇಳ್ತೀನಿ. ಫಕೀರೇಶ್ವರರು ಅವರು ಬಾಲ್ಯಾವಸ್ಥೆಯೊಳಗಿದ್ದಂಥ ಒಂದು ಸಂದರ್ಭ. ಆಗ ಖಾಜಾ ಅಮಿನುದ್ದೀನ್ರು ಅವರ ಗುರುಗಳು. ಏನು ಬಿಜಾಪುರದೊಳಗೆ ಏನು ಖಾಜಾ ಅಮಿನುದ್ದೀನ್ರ ದರ್ಗಾ ಇದೆ, ಆ ದರ್ಗಾದ ಅಧಿಪತಿಗಳ ಆಶೀರ್ವಾದದಿಂದ ಫಕೀರೇಶ್ವರರ ಜನನ ಆಯಿತು ಅಂತೇಳಿ ಚರಿತ್ರೆ ಹೇಳ್ತದೆ. ಫಕೀರೇಶ್ವರರ ಜನ್ಮಭೂಮಿನೂ ವಿಜಾಪುರನೇ. ಅಲ್ಲಿ ಶಿವಯ್ಯ ಮತ್ತು ಗೌರಮ್ಮ ದಂಪತಿಗಳ ಹೊಟ್ಟೆಯಲ್ಲಿ ಅವರು ಹುಟ್ಟಿ ಬರ್ತಾರೆ. ಮುಂದೆ ಅವರು ಅಮೀನುದ್ದೀನ್ರು ಅವರನ್ನ ತಮ್ಮ ಸುಪರ್ದಿಗೆ ತಗೊಂಡು ದರ್ಗಾವಾಸಿಗಳಾಗಿ ಹೋಗ್ತಾರೆ. ಆ ಸಂದರ್ಭದಲ್ಲಿ ಕೆಲವು ಮುಸ್ಲಿಂ ಚಾಡಿಕೋರರು ಅವರನ್ನ ಹೀಯಾಳಿಸಬೇಕು ಪ್ರಯತ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅದು ಅವತ್ತಿನ ಆದಿಲ್ ಶಾಹಿ ಕಿವಿಗೂ ತಲುಪ್ತದೆ. ಆದಿಲ್ ಶಾಹಿ ಇದನ್ನ ಪರೀಕ್ಷೆ ಮಾಡಬೇಕು ಅಂತೇಳಿ ತನ್ನ ಪರಿವಾರ ಸಮೇತ ದರ್ಗಾಕ್ ಬಂದಾಗ ಬಾಲ್ಯ ಫಕೀರೇಶ್ವರರ ಬಾಯಿಂದ ಬರುವಂತ ಒಂದು ಮಾತು ಅದು. ಕೊನೆಗೆ ಅವನ ಪರೀಕ್ಷೆಯಾದ ನಂತರ ಅವನು ಹೇಳುವ ಮಾತು, ರಾಜನ್, ಸ್ವಾರ್ಥ ಸಾಧನೆಗಳಿಂದ ಬದ್ಧಗೊಂಡು, ಮೌಢ್ಯ ಆಚರಣೆಗಳಿಂದ ಕಲುಷಿತಗೊಂಡು, ಸಂಪ್ರದಾಯದಿಂದ ಜಿಡ್ಡುಗಟ್ಟಿದ ಮತದ ಅಭಿಮಾನ ಒಳ್ಳೆಯದಲ್ಲ. ಈ ನಮ್ಮ ಗುರುಗಳು ಸರ್ವಧರ್ಮಗಳ ಸಮನ್ವಯಾಚಾರ್ಯರು. ಅಂತೆಯೇ ಇವರಿಗೆ ಬ್ರಹ್ಮಾನಂದರೆಂಬ ಅಂಕಿತ ನಾಮವಿದೆ. ನನ್ನನ್ನು ಕ್ಷಮಿಸು ಗುರುಕುಮಾರ ಅಂತಾನವರು. ಆದಿಲ್ ಶಾಹಿ ಅಲ್ಲಿ ತಲೆಬಾಗಿ ಬಿಡ್ತಾನ. ಅವಾಗ ಹೇಳ್ತಾರವರು, ಮಹಾರಾಜ, ವೇದ ಮಾತೆಯ ನೆಲೆಬೀಡಾದ ಬಿತ್ತರದ ಭರತಖಂಡದಲ್ಲಿ ಭಿನ್ನ ಭಿನ್ನ ಧರ್ಮಗಳ, ಭಿನ್ನ ಭಿನ್ನ ಜಾತಿಗಳ, ಭಿನ್ನ ಭಿನ್ನ ಭಾಷೆಗಳಿಂದ ಆವೃತ್ತವಾದ ಏಕಾಭಿನ್ನ ಸಂಸ್ಕೃತಿ ನಮ್ಮದು. ಹಿಂದೂ, ಮಹಮ್ಮದಿಯ, ಕ್ರೈಸ್ತ ಯಾವ ಧರ್ಮವಾದರೇನು, ಸತ್ಕಾರ್ಯ, ಪುಣ್ಯಶೀಲತೆ ಮತ್ತು ಪರೋಪಕಾರವೇ ನಿಜವಾದ ಧರ್ಮವೆಂದು ಈ ನಿಮ್ಮ ಧರ್ಮಗ್ರಂಥ ಕುರಾನ್ದಲ್ಲಿ ಹೇಳಿಲ್ಲವೇ? ನಿಜವಾದ ಧರ್ಮ ಮಾನವನ ಅಂತಃಕರಣದಲ್ಲಿದೆಯೇ ಹೊರತು ಪುರಾಣ ಕುರಾನ್ಗಳಲ್ಲಿಲ್ಲ. ಹಿಂದೂ ಹಾಗೂ ಇಸ್ಲಾಂ ಧರ್ಮದ ಕಕ್ಷೆಯಲ್ಲಿ ಹುಟ್ಟಿದ ವ್ಯಕ್ತಿಗಳಲ್ಲಿಲ್ಲ. ಮಹಾರಾಜ, ಹಿಂದೂ ಗರ್ಭ ಸಂಜಾತನಾದ ಈ ಫಕೀರ ಚನ್ನವೀರ ಮಹಮ್ಮದಿಯ ಗುರುಕರುಣೆಯ ಫಲ.
ಗುರುಶಕ್ತಿಯ ಮೇಲೆ ಸಂಶಯವೇ? ಗುರುಶಕ್ತಿಯನ್ನು ಶಂಕಿಸುವುದು ತಾಯಿಯ ಮೊಲೆ ಹಾಲನ್ನೇ ಶಂಕಿಸಿದಷ್ಟು ಅಪಾಯಕಾರಿ. ತಾಯಿಯ ಮೊಲೆ ಹಾಲಿನ ಮೇಲೆ ಸಂಶಯಗೊಂಡು ತ್ಯಜಿಸಿ ಬದುಕಿದವರುಂಟೆ ಮರುಳೆ.
ಆಹಾ, ನೋಡ್ರಿ ಬಸವರಾಜ್ ಬೆಂಗೇರಿ ಅವರ ಮಾತುಗಳು ಅಂದ್ರೆ ಕನ್ನಡ ಭಾಷೆ ಎಷ್ಟು ವೈಭವಿತವಾಗಿ ವಿಜೃಂಭಿಸ್ತದೆ, ಕೇಳಲಿಕ್ಕೆ ಒಂದು ಸೊಗಸು.
ಈ ತರ
ಬಹಳ ಅತ್ಯದ್ಭುತವಾದ ಮಾತುಗಳನ್ನು ಹೇಳಿದ್ರಿ. ಅಂದ್ರೆ ನಿಮ್ಮ ಮಾತುಗಳಲ್ಲಿ ನೋಡ್ರಿ ಭಾಷಾ ವೈವಿಧ್ಯತೆ ಏನಿದೆಯಲ್ಲ, ನೀವು ಸಾಮಾಜಿಕ ಒಂದು ಸೇವೆ ಮಾಡೋದೇ ಅಂತೀವಲ್ಲ, ಯಾವ ಸಮಾಜ ಸೇವಕರಿಗೂ ತಾವು ಕಡಿಮೆ ಇಲ್ಲ. ಯಾಕಂದ್ರೆ ಸಮಾಜ ಸೇವೆ ವಿಷಯಗಳನ್ನು ತೆಗೆದುಕೊಂಡು ಮಾಡಿದ್ರಿ ನೀವು, ಸಮಾಜ ಪರಿವರ್ತನೆಗೆ ನಾಂದಿ ಆಗುವಂತಹ ಎಷ್ಟೋ ನಾಟಕಗಳನ್ನು ಮಾಡಿದ್ರಿ.
ಅದೇ
ಅದರೊಳಗೆ ಬಸವಣ್ಣಂದನು ತಾವು ಅಭಿನವ ಬಸವಣ್ಣ ಅಂತಾನೆ ನಾನು ಅನ್ಕೋತೀನಿ.
ಹೌದು ಹೌದು.
ಯಾಕಂದ್ರೆ ಅಷ್ಟು ತುಂಬಾ ಆ ಜನಜನಿತವಾಗಿ ಆ ಬಸವಣ್ಣನ ಪರಕಾಯ ಪ್ರವೇಶ ಮಾಡಿದವರು ನೀವು.
Thank you.
ಆ ಸಮಾಜದ ಕಲ್ಪನೆಗೆ ಒಂದು ಮೂರ್ತ ರೂಪ ಕೊಟ್ಟಂತಹ ಬಸವಣ್ಣ ಕ್ರಾಂತಿಯೋಗಿ. ಮತ್ತೆ ವಿಶೇಷವಾಗಿ ಭಾರತದಾದ್ಯಂತ ಅಷ್ಟೇ ಅಲ್ಲದೆ ವಿದೇಶಗಳಲ್ಲಿ ಕೂಡ ವಿಶ್ವಮಾನ್ಯವಾದಂತಹ ಒಂದು ಬಸವ ತತ್ವ ಏನಿದೆ ಅಲ್ಲ, ಆ ಒಂದು ನಾಟಕದ ಒಂದು ಅನುಭವ ನಿಮ್ಗೆ ಹೆಂಗ ಅದು ಪ್ರೇರೇಪಣೆ ಮಾಡಿತು?
ವಿಶ್ವಮಟ್ಟದ ಸರ್, ನಾನು ಶಿರಹಟ್ಟಿ ಫಕೀರೇಶ್ವರ ನಾಟಕ ಬರೆಯೋದಕ್ಕಿಂತ ಪೂರ್ವದಲ್ಲಿ ನಾನು 10-12 ವರ್ಷದವನಿದ್ದಾಗ್ಲೇನೆ ನಾನು ಬಸವಣ್ಣನ ಬಗ್ಗೆ ತಲೆ ಕೆಡಿಸಿಕೊಂಡವನು. ಬಸವೇಶ್ವರರ ನಾಟಕವನ್ನು ನಾನು ಓದಿದಾಗ ನನಗೆ ಕೇವಲ 14 ವರ್ಷ. ಆ ಸಂದರ್ಭದಿಂದಲೇ ನಾನು ಬಸವಣ್ಣವರ ನಾಟಕ ಮಾಡಬೇಕು ಅಂತೇಳಿ ಅದನ್ನು ಸಂಪೂರ್ಣವಾಗಿ ಆವಾಹಿಸಿಕೊಂಡವನು. ಮನೆಯಲ್ಲಿ ಯಾರ್ದಾದ್ರೂ ಒಂದು ಸಂಬಂಧಿಕರ ಲಗ್ನ ಪತ್ರಿಕೆಯ ಮೇಲೆ ಬಸವಣ್ಣನ ಚಿತ್ರ ಕಾಣ್ತು ಅಂದ್ರೆ ನನಗೆ ಮೈ ರೋಮಾಂಚನ ಆಗ್ತಿತ್ತು. ಅಂದ್ರೆ ಬಸವಣ್ಣ ಅಂದಿನಿಂದಲೇ ನನ್ನನ್ನ ಆಕರ್ಷಿಸ್ಕೊಂಡ್ಬಿಟ್ಟ. ಹೀಗಾಗಿ ಆ ನಾಟಕ ಆಡಬೇಕನ್ನುವಂತಹ ಇಚ್ಛೆ ಯಾವಾಗ್ಲೂ ಇತ್ತು. ಮುಂದೆ ಫಕೀರೇಶ್ವರರು ಬಂದ್ರು, ಆಮ್ಯಾಗ ಶಿವಾಜಿ ಬಂದ. ಇವೆಲ್ಲ ಆದ ನಂತರ 2006ನೇ ಇಸ್ವಿಯಲ್ಲಿ ನನಗೆ ಬಸವಣ್ಣನ ಪಾತ್ರ ಪ್ರಥಮ ಬಾರಿಗೆ ಮಾಡುವ ಅವಕಾಶ ನನಗೆ ಕೂಡಿ ಬಂತು. ಅಲ್ಲಿಂದ ಇಲ್ಲಿವರೆಗೆ 19 ವರ್ಷ ಆಯ್ತು. ನಾನು ಬಸವೇಶ್ವರ ನಾಟಕವನ್ನ ಕರ್ನಾಟಕ ಮತ್ತು ಆಂಧ್ರ, ಮಹಾರಾಷ್ಟ್ರ ಎಲ್ಲ ನಾಡಿನ ಅನೇಕ ಮಠಾಧೀಶರು, ವಿಶೇಷವಾಗಿ ನಮ್ಮ ಗದುಗಿನ ಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳವರು ನನಗೆ ಒಂದು ದೊಡ್ಡ ಉತ್ತೇಜನವನ್ನು ಕೊಟ್ಟು ನನ್ನನ್ನು ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗುವುದಕ್ಕೆ ನನಗೆ ಅವಕಾಶ ಮಾಡಿಕೊಟ್ರು. ಅದಕ್ಕೆ ಹಿನ್ನೆಲೆಯಾಗಿ ಪೂಜ್ಯ ನಾಡೋಜ ಡಾಕ್ಟರ್ MM ಕಲಬುರ್ಗಿಯವರ ಒಂದು ಸಹಾಯ ಸಹಕಾರ ಬಹಳ ರೀತಿಯೊಳಗೆ ಸಿಕ್ತು. ಹಿಂಗಾಗಿ ಅದನ್ನು ಸುಮಾರು 200-250 ಪ್ರಯೋಗಕ್ಕಿಂತ ಹೆಚ್ಚಾಯಿತು. ಮಹಾರಾಷ್ಟ್ರದ ಆದ್ಯಂತ ಅದನ್ನು ಮಾಡಿದ್ವಿ. ಆ ಭಾಗದಲ್ಲಿ ಬಾಲ್ಕಿ ಪಟ್ಟಾಧ್ಯಕ್ಷರ ಒಂದು ಅವರು 8 ಬಾರಿ ನನ್ನನ್ನ ಆ ಭಾಗಕ್ಕೆ ಕರೆಸಿಕೊಂಡ್ರು. ಹೋದ ಸರ್ತಿಕೊಮ್ಮೆ 8, 10, 15 ನಾಟಕಗಳವರೆಗೂ ನಾವು ಅಲ್ಲಿ ಮಾಡಿದ್ವಿ. ನಮ್ಮ ತಂಡದಿಂದ ಬಹಳ ಅಪೂರ್ವವಾದಂತಹ ಯಶಸ್ಸನ್ನ ನಾವು ಗಳಿಸಿದ್ವಿ. ಬಹುಶಃ ಎಣಗಿ ಬಾಳಪ್ಪನವರ ನಂತರ 30 ವರ್ಷ ನಮ್ಮ ಕನ್ನಡ ವೃತ್ತಿ ರಂಗಭೂಮಿ ಬಂಜೆತನವನ್ನು ಅನುಭವಿಸ್ತಾ ಇತ್ತು. ಯಾರೂ ಮತ್ತೆ ಬಸವೇಶ್ವರರನ್ನ ರಂಗಭೂಮಿಗೆ ತರೋದಕ್ಕೆ ಮನಸ್ಸು ಮಾಡಿರಲಿಲ್ಲ. ಇವು ಹವ್ಯಾಸಿ ರಂಗದಲ್ಲಿ ನಡೆದಿದ್ದು, ಕಾರ್ನಾಡರ ತಲೆದಂಡ ಆಗ್ತಿತ್ತು, ಲಂಕೇಶರ ಸಂಕ್ರಾಂತಿ ಆಗ್ತಿತ್ತು, ಈ ರೀತಿ ನಡೆದಿದ್ವು. ಆದ್ರೆ ಈ ವೃತ್ತಿ ಮಾದರಿಯೊಳಗೆ ಜನರಿಗೆ ಅತಿ ಸಮೀಪ ಇರುವಂತಹ ಒಂದು ಶೈಲಿಯೊಳಗೆ ಮಾಡುವಂತಹ ನಾಟಕ ಯಾರೂ ಮಾಡಿರಲಿಲ್ಲ. ಅದನ್ನು ನಾನು 2006ರಿಂದ ತರಲು ಪ್ರಯತ್ನ ಮಾಡಿದ್ದೇನೆ.
ಅಭಿನಂದನೆಗಳು, ಬಹಳ ಸಂತೋಷ. ಬಸವರಾಜ್ ಬೆಂಗೇರಿ ಅವರೇ, ವೃತ್ತಿರಂಗಭೂಮಿ ಉಚ್ಚರಾಯ ಸ್ಥಿತಿ ಮುಟ್ಲಿಕ್ಕೂ ಅದೇ ಕಾರಣ.
ಹೌದು.
ಈಗ ಇವತ್ತು ಕೆಳಮಟ್ಟಕ್ಕೆ ಬಂದಿರ್ಲಿಕ್ಕೂ ಅದೇ ಕಾರಣ.
ಹೌದು ಹೌದು.
ಅಂದ್ರೆ ಒಂದು ಶಿಷ್ಟ ಸಂಪ್ರದಾಯದೊಳಗೆ ತಮ್ಮಂತವರೆಲ್ಲ ಎಷ್ಟು ಚೆನ್ನಾಗಿ ಅದಕ್ಕೊಂದು ಘನತೆಯನ್ನು ತಂದುಕೊಟ್ಟಿದ್ರಿ. ಆನಂತರ ಕಾಲಗಳಲ್ಲಿ ಅದು ಒಂದು ಸ್ವಲ್ಪ ಸಂಸ್ಕೃತಿ ಕಳೆದುಕೊಂತು, ಹಿಂಗಾಗಿ ಜನರ ಒಂದು ಅವಗಣನೆಗೆ ಒಳಗಾಯ್ತು.
ಹೌದು.
ಅದಕ್ಕೆ ಏನ್ ಕಾರಣ ಅಂತೀರಿ? ಅಂದ್ರೆ ಪ್ರೇಕ್ಷಕರನ್ನ ತಾವು ಹೆಂಗೆ ನೋಡಿದ್ರಿ? ಚಿಂದೋಡಿ ಲೀಲಾ ಅವ್ರ ಕಂಪನಿಗಳಿಂದ ಕೆಲವೊಂದಿಷ್ಟು ನಾಟಕಗಳು ಮಾಡ್ತಾರಲ್ಲ, ಅವ್ರು ಸಿನಿಮಾ ಹಾಡುಗಳನ್ನು ತಗೊಂಡ್ಬರ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಒಂದು ರೂಪಕಗಳ ತರ ರಂಗನಾಟಕಗಳನ್ನ ಜನರ ಮುಂದೆ ಬಿಂಬಿಸ್ತಾರೆ, ಯಶಸ್ವಿನೂ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೇಗೆ ಒಂದಿಷ್ಟು ಬದಲಾವಣೆ ಅನ್ನೋದು ಜಗದ ನಿಯಮ. ಯಶಸ್ಸು ಬೇಕು ಅಂದ್ರೆ ಬದಲಾವಣೆ ಬೇಕೇ ಅಂತ ನಾವು ಹೇಳ್ತೀವಿ.
ಹೌದು ಹೌದು.
ತಾವು ಆರಂಭದಲ್ಲಿ ಮಾಡಿದಂತಹ ಒಂದು ಪದ್ಧತಿಗಳು ಹೇಗೆ, ಈಗ ತಾವು ಏನು ಬದಲಾವಣೆ ಮಾಡಿಕೊಂಡ್ರೆ ನಮ್ಮ ನಾಟಕ ರಂಗ ಮತ್ತೆ ಮರಳಿನ ಹೋಗ್ಬೇಕು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಸಾಮಾಜಿಕ ಜಾಲತಾಣಗಳು ಬಹಳ ಮುಂದುವರೆದ್ಬಿಟ್ಟಾವು.
ಅದೇ ಅದೇ. ಹೌದು.
ಆದ್ರೆ ಒಂದು ಜನರ ಮನಸ್ಸಿನಲ್ಲಿ ಒಂದು ಸಾಂಸ್ಕೃತಿಕ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಈ ಪೌರಾಣಿಕ ಇತಿಹಾಸ ನಾಟಕಗಳು ಹೆಂಗೆ ಸಹಕಾರಿ ಆಗಬಲ್ಲವು?
ರಂಗಭೂಮಿಗೆ ಸಾವಂತೂ ಇಲ್ಲ, ಅದು ನಿತ್ಯ ನೂತನನೇ. ಎಣಗಿ ಬಾಳಪ್ಪನವರು ಒಂದು ಮಾತನ್ನು ಸ್ಮರಿಸ್ಕೋಬೇಕಿಲ್ಲಿ, ಜನಸಾಮಾನ್ಯರಿಗಾಗಿ ನಾಟಕ ಬೇಕೇ ಬೇಕು. ಹೀಗಾಗಿ ವೃತ್ತಿ ರಂಗಭೂಮಿ ನಶಿಸುವುದಂತೂ ಸಾಧ್ಯ ಇಲ್ಲ, ಆದ್ರೆ ಸ್ಥಿತ್ಯಂತರ ಅಂತೂ ಆಗ್ತಾ ಇದೆ. ಆದ್ರೆ ಒಂದು ಕೊರತೆ ಏನಂದ್ರೆ ಕಲಾವಿದರ ಕೊರತೆ ಬಹಳ ಕಾಡ್ತಾ ಇದೆ. ಅದಕ್ಕಾಗಿಯೇ ಈಗ ಒಂದು ವೃತ್ತಿ ರಂಗಾಯಣ ಅಂತೇಳಿ ಒಂದು ರಂಗಾಯಣವನ್ನು ಕೂಡ ಸ್ಥಾಪನಾ ಮಾಡಿದೆ ಸರ್ಕಾರ. ಅದು ಇದೀಗ ತನ್ನ ಕಿಶೋರಾವಸ್ಥೆಯಲ್ಲಿ ಕಣ್ಣು ತೆಗೆದಿದೆ. ಇನ್ನು ಮುಂದೆ ಅದು ಯಾವ ದಾರಿಯಲ್ಲಿ ಹೋಗ್ತದೆ ನೋಡಬೇಕು. ಆದರೆ ವಿಶೇಷವಾಗಿ ವೃತ್ತಿ ರಂಗಭೂಮಿಗೆ ಶ್ರದ್ಧಾವಂತ ಕಲಾವಿದರ ಕೊರತೆ ಹಿಂದಿಗಿಂತಲೂ ಇವತ್ತು ಬಹಳ ಹೆಚ್ಚು ಕಾಡ್ತಾ ಇದೆ. ಹಿಂದೆ ಇಲ್ಲಿವರೆಗೂ ಬಹಳ ಅದ್ಭುತವಾದಂತಹ ಕಲಾವಿದರು ಬಂದು ಹೋದ್ರು, ಅದು ಒಂದು ಇತಿಹಾಸ ನಿರ್ಮಾಣ ಮಾಡಿ ಹೋದ್ರು ವೃತ್ತಿರಂಗ ಭೂಮಿಯಲ್ಲಿ. ಆದ್ರೆ ಆ ಒಂದು ಕಲಾವಿದರಲ್ಲಿ ಇದ್ದಂತಹ ಬದ್ಧತೆ, ಶ್ರದ್ಧೆ, ಭಕ್ತಿ, ಅದರ ಕೊರತೆಯಿಂದಾಗಿ ಇವತ್ತು ಪ್ರೇಕ್ಷಕರನ್ನ ಕಳೆದುಕೊಳ್ಳುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ಇವತ್ತು ಪ್ರೇಕ್ಷಕರು ಬೇರೆ ಬೇರೆ ಮಾಧ್ಯಮಗಳ ಕಡೆ ತಿರುಗ್ತಾ ಇದ್ದಾರೆ ವಿನಃ ವೃತ್ತಿರಂಗಭೂಮಿ ಕಡೆ ಸ್ವಲ್ಪ ವಿಮುಖರಾಗಿದ್ದಾರೆ. ಅದರಿಂದ ಕಾರಣ ಏನು ಅಂತ ಅಂದ್ರೆ, ಇಲ್ಲಿ ಅವರು ಕ್ವಾಲಿಟಿ ಕೇಳ್ತಾ ಇದ್ದಾರೆ, ಕ್ವಾಲಿಟಿ ಸಿಗುವುದು ಕಷ್ಟ ಆಗ್ತಾ ಇದೆ. ನೀವು ಹೇಳಿದ್ರಿ ಸಿನಿಮಾ ಹಾಡುಗಳು, ಅದು ಅನಿವಾರ್ಯ ಆಗಿದೆ, ಕಾಲಕ್ಕೆ ತಕ್ಕಂತೆ ಅದು ಅನಿವಾರ್ಯ ಆಗಿದೆ. ಮತ್ತೆ ಹಿಂದೆ ಪ್ರತಿಯೊಂದು ಕಂಪನಿಯಲ್ಲಿಯೂ ಹಾಡುಗಳನ್ನೇ ಬರೆಯುವಂತಹ ಗೀತ ರಚನೆಕಾರರಿದ್ರು, ನಾಟಕಗಳನ್ನು ಬರೆಯುವಂತಹ ನಾಟಕಕಾರರಿದ್ರು, ಸಂಗೀತವನ್ನು ಕೊಡುವಂತಹ ಸಂಗೀತಗಾರರಿದ್ರು.
ಮೇಳೆ
ಇವತ್ತೇನು ಇಲ್ಲ, ಅದು ಎಲ್ಲವನ್ನೂ ಇವತ್ತು ಕಂಪನಿ ಮಾಲಕರೇ ಮಾಡೋ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಅವರೆಲ್ಲರೂ ಇಲ್ಲ ಮೊದಲೆದ್ದು ಇದ್ರೂ ದುಬಾರಿಯಾಗಿದೆ. ಈ ಕಾರಣಕ್ಕಾಗಿ ಅನಿವಾರ್ಯವಾಗಿ ಕಂಪನಿ ಮಾಲೀಕರು ಸಂತೆ ಸಮಯಕ್ಕೆ ಮೂರು ಮೊಳ ಅನ್ನೋ ರೀತಿಯೊಳಗೆ ತಮಗೆ ಹೆಂಗ್ ತಿಳಿಸ್ತೈತಿ ಅಥವಾ ತಮ್ಮ ಕಂಪನಿಯೊಳಗಿದ್ದಂತ ಕಲಾವಿದರ ಯಾವ ರೀತಿ ಇದು ಆಗ್ತೈತಿ ಆ ರೀತಿ ಅದನ್ನ ಮುಂದುವರ್ಸ್ಕೊಂಡು ಹೊಂಟಿದ್ದಾರೆ ಹೊರತು ಆ ಮೊದಲಿನ ವೈಭವ ಅದು ಯಾವ ಕಂಪನಿಯಲ್ಲಿ ಇವತ್ತಿನ ದಿನಮಾನದಲ್ಲಿ ನೋಡೋದಕ್ಕೆ ಸಿಗ್ತಾ ಇಲ್ಲ.
ಬಸವರಾಜ ಬೆಂಗೇರಿ ಅವರೇ, ತಾವೀಗ 4 ದಶಕಗಳಕ್ಕಿಂತಲೂ ಹೆಚ್ಚಾಗಿ ನಾಟಕ ರಂಗದೊಳಗ ಅನುಭವ ಅದ, ಅದನ್ನ ಅಪ್ಕೊಂಡಂತವ್ರು.
40 ವರ್ಷ ಆಗೋಯ್ತು.
ಆ ಅಂತರ ಒಂದು ಶ್ರೀಮಂತ ಅನುಭವ ನಿಮಗೆ ಸಿಕ್ಕದಲ್ಲ, ನಿಮಗೆ ಯಾವ ಯಾವ ಒಂದು ಅನುಭವಗಳ ನೆನಪದ ಅಂದ್ರೆ ಹೇಗೆ ಇವತ್ತಿನ ಕಾಲಕ್ಕೆ ತಕ್ಕಂತೆ? ಯಾಕಂದ್ರೆ ನೀವು ಹೇಳ್ತಾ ಇದ್ರಾಗ್ಲೇ ಯಾವುದು ಕೂಡ ಸಾವನ್ನೋದಿಲ್ಲ, ಎಷ್ಟೇ ಮಾಧ್ಯಮಗಳು ಬಂದರೂ ಕೂಡ ಒಂದು ಪ್ರಭಾವಿಯಾದ ಮಾಧ್ಯಮ ಪ್ರಭಾವಿಯಾಗಿ ನಾವು ತೋರಿಸ್ಲಿಕ್ಕೆ ಸಾಧ್ಯ ಆದ್ರೆ ಖಂಡಿತವಾಗಿ ಜನರು ಮುಡುತ್ತದ.
ಅದೇ
ಆ ಕಲಾವಿದರು ಬರ್ಲಿಕ್ಕೆ ಇವತ್ತು ಕಲಾವಿದರು ಸಮಯ ಕೊಡ್ತಾ ಇಲ್ಲ, ಯಾಕಂದ್ರೆ ಈಗ ಬದಲಾವಣೆ ಆಗ್ಬಿಟ್ಟದ್ರಿ.
ಅದೇ ಅದೇ
ಈಗ ನೋಡ್ರಿ, ನಾವು ಆಂಗ್ಲ ಮಾಧ್ಯಮ ಶಾಲೆಗೆ ಮಕ್ಕಳು ಕಳಿಸ್ತೀವಿ, ಮಕ್ಕಳು ಇಂಜಿನಿಯರ್ ಆಗ್ಲಿಕ್ಕೆ ಹೋಗ್ತಾರ, ಮೆಡಿಕಲ್ ಹೋಗ್ತಾರ, ಅಥವಾ ಬೇರೆ ಏನಾದ್ರು ಒಂದು ಅಂದ್ರೆ ಉದ್ಯೋಗಕ್ಕೆ ಆರಿಸ್ಲಿಕ್ಕೆ ಅವರು ಒಂದು ಆಯ್ಕೆಗಳು ಬಹಳ ಆಗ್ಬಿಟ್ಟವು.
ಅದೇ
ಆಯ್ಕೆಗಳು ಏನಾಗಿದೆ, ಉದ್ಯೋಗ ಜೀವನಾನುಭವ ಪಡೀಲಿಕ್ಕೆ ಹೋಗ್ತಾರೆ, ಆದ್ರೆ ನಿಜವಾದ ಜೀವನಾನುಭವ ಏನು ಅನ್ನೋದು ಜನಕ್ಕೆ ಗೊತ್ತಿಲ್ಲ.
ಅದೇ
ನಾವು ನೀವೆಲ್ಲ ಏನು ಆನಂದಿಸಿದ್ವಲ್ಲ ಜೀವನವನ್ನ, ಆಟ, ಸಂಸ್ಕೃತಿಯೊಂದಿಗೆ ನಾಟಕ, ಒಬ್ಬ ಕಲಾವಿದನಾಗಿ ಕೂಡ ನಾವು ಬೆಳಗಬಹುದು, ಸಂಗೀತಗಾರನಾಗಿ ಕೂಡ ಬೆಳಗಬಹುದು. ಅದೇನಿದಲ್ಲ ಈಗಿನ ಮಕ್ಕಳಿಗೆ ಅದು ದೂರಗಾಮಿ ಆಗ್ಬಿಟ್ಟದ. ತಾವೇನು ಸಲಹೆ ಕೊಡ್ತೀರಿ ತಮ್ಮ ದೀರ್ಘ ಅನುಭವದ ಹಿನ್ನೆಲೆಯೊಳಗೆ ಹೇಗೆ ಮತ್ತೆ ಮರುಹುಟ್ಟು ಪಡಿಬೇಕಲ್ಲ?
ಮರುಹುಟ್ಟು ಪಡೆಯೋ ಪ್ರಯತ್ನ ಅಂತೂ ಅಲ್ಲಲ್ಲಿ ನಡೀತಾ ಇದ್ದೇವೆ ಸರ್. ಆದ್ರೆ ಈಗ ವೃತ್ತಿರಂಗ ಭೂಮಿಯಲ್ಲಿ ಇರೋ ಕಲಾವಿದರೆಲ್ಲ ಈ ಹಿಂದೆ ಇದ್ದಂತ ಕಲಾವಿದರ ಮಕ್ಕಳೇ. ಹೊಸ ಜನರೇಷನ್ ಇದಕ್ಕೆ ಬರ್ತಾ ಇಲ್ಲ, ಬಂದವರು ಬಹಳ ದಿನ ನಿಲ್ಲುತ್ತಾ ಇಲ್ಲ. ಇದನ್ನ ಮೆಟ್ಟು ಮಾಡಿಕೊಂಡು ಸಿನಿಮಾಕ್ಕೋ ಟಿವಿಗೋ ಜಿಗಿತಾ ಇದ್ದಾರೆ ಹೊರತು ಇದನ್ನೇ ಒಂದು ಪ್ರೊಫೆಷನಲ್ ಆಗಿ ತಗೊಂಡು ಇಲ್ಲೇ ತಮ್ಮ ಬದುಕನ್ನು ಕಟ್ಕೋಬೇಕನ್ನುವಂತ ಒಂದು ಕಾಳಜಿ ಪೂರ್ವಕವಾದಂತ ಪ್ರಯತ್ನ ನಡೀತಾ ಇಲ್ಲ. ಎಲ್ಲ ಕಲಾವಿದರು ಈಗ ಇದ್ದ ಕಲಾವಿದರಲ್ಲಿ ಎಲ್ಲರೂ ಈ ಹಿಂದೆ ಅವರ ತಂದೆಗಳಾಗ್ಲಿ ತಾಯಿ ಆಗ್ಲಿ ಅವರ ವೃತ್ತಿ ರಂಗಭೂಮಿಯಲ್ಲಿ ಇದ್ದವರೇ, ಅವ್ರ ಮಕ್ಕಳೇ ಇವತ್ತು ರಂಗಭೂಮಿಯಲ್ಲಿ ಇದ್ದಾರೆ ಹೊರತು ಹೊರಗಿನ ಪೀಳಿಗೆ ಬಹಳ ಕಡಿಮೆ ಇದೆ. ಹೊರಗಿನ ಜನ ಇದಕ್ಕೆ ಪ್ರವೇಶ ಮಾಡ್ತಾನೆ ಇಲ್ಲ. ಅದೇನು ಕಾಲ ಮಹಿಮೇನು ಅಥವಾ ಏನೋ ಅರ್ಥವಾಗ್ತಾ ಇಲ್ಲ. ಅದು ಜನರಿಗೆ ಮೊಬೈಲ್ ಮಾಧ್ಯಮ ಬಂದ ನಂತರಂತೂ ನಾವು ಒಂದು ಕಾಲಕ್ಕೆ ಸಿನಿಮಾ ತರಬಿದವರು, ವೃತ್ತಿ ರಂಗಭೂಮಿಯವರು ಸಿನಿಮಾ ಥಿಯೇಟರ್ ಬಂದಾದವು ನಮ್ಮ ಥಿಯೇಟರ್ ಮುಂದೆ. ಆಮೇಲೆ ಈ ಟಿವಿ ಮುಂದೆ ಕುಂತವ್ರನ್ನ ಎಳೆದು ನಾವು ಥಿಯೇಟರ್ಗೆ ತಂದ್ವಿ. ಆದ್ರೆ ಈ ಮೊಬೈಲ್ ಪೀಳಿಗೆಯನ್ನು ಜಗ್ಗುವುದರಲ್ಲಿ ನಾವು ವಿಫಲರಾಗಕತ್ತೇವೆ.
<laughs>
ಅವ್ರನ್ನ ಎಳೆಯೋದು ನಮ್ಮ ಕಡೆಯಿಂದ ಸಾಧ್ಯ ಆಗ್ತಾ ಇಲ್ಲ. ಈಗ 20ರಿಂದ 30 ವರ್ಷದ ಒಳಗಿನ ಪೀಳಿಗೆ ಏನಿದೆ ಇವರಿಗೆ ವೃತ್ತಿ ನಾಟಕಗಳ ರುಚಿ ಇಲ್ಲ, ವೃತ್ತಿ ಅಂತನೇ ಇಲ್ಲ, ಒಟ್ಟಾರೆ ರಂಗಭೂಮಿಯ ರುಚಿ ಇವರಿಗೆ ಇಲ್ಲ.
ಇಲ್ಲ.
ಹೀಗಾಗಿ ಹೊಸ ಪೀಳಿಗೆ ಈ ಕಡೆ ಬರುವುದು ಬಹಳ ಅಪರೂಪ ಆಗತ್ತೆ.
ಬಸವರಾಜ ಬೆಂಗೇರಿ ಅವರೇ, ತಮಗೆ ಒಂದು ಸಾರ್ಥಕವಾದ ನೆನಪು, ಕಲಾವಿದನಾಗಿ ನೀವು ಅದರಲ್ಲಿ ಪರಿಪೂರ್ಣವಾಗಿ ಮುಳುಗಿ ಯಾವಾಗಲೂ ಕೂಡ ಅದು ಯಶಸ್ವಿಯಾಗಿ ನಿಭಾಯಿಸಬಲ್ಲಂಥವ್ರು ನೀವು. ತಮಗೆ ನೆನಪಿರುವಂತಹ ಒಂದು ಬಹಳ ಅತ್ಯಂತ ಒಂದು ರಸವತ್ತಾದ ಸನ್ನಿವೇಶ, ನಾವು ಸಾರ್ಥಕ ಭಾವನೆ ಬಂದಿರುವಂಥದ್ದು ನೆನಪು ಮಾಡ್ಕೋಬಹುದಾ?
ಸಾರ್ಥಕ ಭಾವನೆ ಅಂಥವು ಹಲವಾರು ನೆನಪುಗಳು ಅದವು ಸರ್. ಆದ್ರೆ ಒಂದು ಸಂದರ್ಭ ನೆನಪು ಮಾಡ್ಕೋಬೇಕು ಅಂದ್ರೆ ಬಹಳ ನನಗೂ ಆಶ್ಚರ್ಯ ಅನಿಸ್ತದೆ. ಗುಡಿಗೇರಿ ಕಂಪನಿಯಲ್ಲಿ ಶಿರಹಟ್ಟಿ ಫಕೀರೇಶ್ವರ ಮಹಾತ್ಮೆ ನಾಟಕ ಅಲ್ಲಿ ನಾನು ಇನ್ನೂ ಅಲ್ಲಿ ಸೆಟ್ ಮಾಡಿರ್ಲಿಲ್ಲ. ಆದ್ರೆ ಹಿಂದಿನ ಕ್ಯಾಂಪ್ನಲ್ಲಿ ಎನ್ ಬಸವರಾಜ್ ಅವರು ನನ್ನ ಚಿಂಚಲಿ ಜಾತ್ರೆಗೆ ಕರ್ಕೊಂಡು ಹೋಗಿದ್ರು. ಅಲ್ಲೇ ಬಾ ಒಂದ್ ಸ್ವಲ್ಪ ಲೆಕ್ಕಪಾಕಿ ನೋಡ್ಕೋಬೇಕಾಕತಿ ಬಾ ಅಂತ ಕರ್ಕೊಂಡು ಹೋಗಿ ಅಲ್ಲೇ ಹೋದ್ಮ್ಯಾಗ ಮತ್ತೆ ನನ್ನ ಸುಮ್ಮನೆ ಅನ್ಕೊಂಡ್ರು ಸರ್, ಪಾರ್ಟು ಗೀಟು ಮಾಡಿಸಿದ್ರು ನನ್ನ ಕಡೆಯಿಂದ. ಅವರ ದುಡ್ಡಿನ ದರ್ಪ ನಾಟಕದಲ್ಲಿ ಅವರ ತಮ್ಮನ ಪಾತ್ರ ಹಾಕಿದ್ರು ನನಗೆ. ನಾನು ಅಷ್ಟರಲ್ಲೇ ಶಿರಹಟ್ಟಿ ಫಕೀರೇಶ್ವರ ಮಹಾತ್ಮೆ ನಾಟಕ ರೆಡಿ ಮಾಡ್ಕೊಂಡು ಕುಂತಿದ್ದೆ, ಗಡ್ಡ ಬಿಟ್ಟಿದ್ದೆ ನಾನು. ಫಕೀರೇಶ್ವರ ಪಾತ್ರ ಮಾಡಬೇಕು, ಗಡ್ಡದ ಮೇಲೇನ ಮಾಡಬೇಕು, ನಾನು ಅದನ್ನು ಮೇಕಪ್ ಮಾಡ್ಕೊಂಡು ಮಾಡಬಾರ್ದು, ನ್ಯಾಚುರಲ್ ಆಗಿ ನಾ ಅದನ್ನು ಕೊಡ್ಬೇಕು ಅಂತ ತಿಳ್ಕೊಂಡು ಗಡ್ಡ, ಏ ಬಸವ ನೀನು ಗಡ್ಡ ತೆಗಿಬೇಕು ಆ ಪಾತ್ರಕ್ಕೆ ಅಂದ್ರು. ಗಡ್ಡ ತೆಗಿದಾದ್ರೆ ನಿಮ್ ನಾಟಕದೊಳಗೆ ನಾ ಪಾರ್ಟ ಮಾಡೋದಿಲ್ಲ ಅಂತ ಹೇಳಿದೆ ಅವ್ರಿಗೆ. ಕಡಿಕ್ ಅವರ ಮಾತ್ನಾಗ ತಗೊಳಕತ್ತಿದ್ರು, ನಮ್ ತಮ್ಮ ಗಡ್ಡ ಯಾಕೆ ಬಿಟ್ಟಾನ ಗೊತ್ತೈತಿಲ್ಲ ನಿನಗೆ, ನಿನ್ನ ತೆಗಿ ಮಟಾನು ಗಡ್ಡ ಬಳಸುದಿಲ್ಲ ಹೇಳಿ ಆ ಕಾರಣಕ್ಕೆ ಗಡ್ಡ ಬಿಟ್ಟಾರ ಅಂತ ಮಾತ್ನಾಗ ಹೊಡ್ಯಾಕತ್ತಿದ್ರು ಅದನ್ನ. ಅಂತ ಒಂದು ಸಂದರ್ಭದೊಳಗೆ ನಾನು ಒಂದು ದಿನ ಆ ನಾಟಕ ಮುಗಿದ ತಕ್ಷಣ ಬಂದು ಹಿಂದೆ ಗ್ರೀನ್ ರೂಮ್ನೊಳಗೆ ಬಂದು ನಿಂತಿದ್ದೆ ನಾನು ಸುಮ್ಮನೆ. ಅವರು ತಮ್ಮ ಪಾತ್ರ ಕೊನೆಗೆ ಮುಗಿಸ್ಕೊಂಡು ಬಂದ್ರು. ಮುಗಿಸ್ಕೊಂಡು ಬಂದು ಅವರು ಒಂದು ದೊಡ್ಡ ಪೇಟ ಸುತ್ತಿದ್ರು. ಆ ಪೇಟ ತೆಗೆದು ಅವರೇನು ಅದನ್ನ ನನಗೆ ಇಡಬೇಕಂತ ಇಟ್ಟವರಲ್ಲ, ಸುಮ್ಮನೆ ಅವರು ತಮ್ಮ ತಲೆ ಮ್ಯಾಗಿಂದ ತೆಗೆದ್ರು, ನಾನು ತಲೆ ಹಾಕಿಬಿಟ್ರು ಅದನ್ನ.
ಹ್ಮ್
ನಾನು ಅಂದೆ, ಮುಂದಿನ ಕ್ಯಾಂಪಿಗೆ ಗುಡಗೇರಿ ಕಂಪ್ನಿ ಹೀರೋ ನಾನೇ ಅಂದೆ.
ಹೌದು,
ಅಂದ್ರು ಎಲ್ಲಾ ಕಲಾವಿದ್ರು, ನಿಮಗ್ ಸರಪಣಿ ಅಂತ ತರಬೇಕು, ನಿಮಗ್ ಪಟಗಾಯ ಅಂತ ತರಬೇಕು ಅನ್ನಾಗತ್ತಿದ್ರು. ಏನಿಲ್ಲ, ಮುಂದಿನ ಕ್ಯಾಂಪ್ ನಾ ಗುಡಗೇರಿ ಕಂಪ್ನಿ ಹೀರೋ ನಾನ ಅಂತೇಳಿ ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡಿದೆ. ಅದೇ ಮುಂದಿನ ಕ್ಯಾಂಪ್ಗಿನ ನಾನು ಫಕೀರೇಶ್ವರ ಪಾತ್ರದ ಮುಖಾಂತರ ಗುಡಗೇರಿ ಕಂಪ್ನಿಯ ಹೀರೋ ಕಲಾವಿದ ಆಗಿ ನಾನು ಬಿಂಬಿಸಿದೆ.
ಹೀರೋ
ಅದು ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, 277 ಪ್ರಯೋಗ ನಿರಂತರ 8 ತಿಂಗಳು.
ಅಂದ್ರೆ ನೀವು ಗುಡಗೇರಿ ಬಸವರಾಜ್ ಅವರ ಮಹಾನ್ ನಟ, ಅವರ ಒಂದು ಉತ್ತರಾಧಿಕಾರಿ ಆಗ್ಬಿಟ್ರಿ.
ಅದೊಂದು ಅವರ ರಂಗಾಶೀರ್ವಾದ ಅಂತೇಳಿ ನಾನು ಭಾವಿಸಿಬಿಟ್ಟೆ.
ಅವ್ರ ಮೇಲೆ ಬಹಳ ಪ್ರೇಮ ನಿಮಗೆ.
ಹೌದೌದೌದು
ಹೆಂಗ್ ವರ್ಣಿಸ್ತೀರಿ ಗುಡಗೇರಿ ಬಸವರಾಜ್ ಅವ್ರನ್ನ?
ಸರ್. ನಾನು ಪ್ರೈಮರಿಯೊಳಗಿದ್ದಾಗ ಅವ್ರದ್ದು ವರನೋಡಿ ಹೆಣ್ಣು ಕೊಡೋ ನಾಟಕ ಬಹಳ ಜೋರು ನಡೆದಿತ್ತು ಹುಬ್ಬಳ್ಳಿಯೊಳಗೆ. ಅದರದ್ದು ಪ್ರತಿದಿನಾನು ಒಂದು ಸಂಯುಕ್ತ ಕರ್ನಾಟಕ ಪೇಪರ್ನೊಳಗೆ ಅವ್ರದೊಂದು ಪೇಟ ಸುತ್ತಿದ್ದೊಂದು ಫೋಟೋ, ವರನೋಡಿ ಹೆಣ್ಣು ಕೊಡು, ಇಷ್ಟನೇ ಪ್ರಯೋಗ ಇಷ್ಟನೇ ಪ್ರಯೋಗ ಅಂತ ಬರ್ತಿತ್ತು.
ಹ್ಮ್
ಅದು ಪ್ರತಿದಿನಾನು ಇರೋದು. ಆ ಪೇಪರು ನನ್ನ ಮಾಸ್ಟರ್ ಪೇಪರ್ ತರ ಕಳ್ಸೋರು, ಹೆಡ್ ಮಾಸ್ಟರ್. ಅದು ಮತ್ತೊಬ್ಬ ಮಾಸ್ಟರ್ ತಗೊಂಡೋಗಿರೋರು. ಅದನ್ನು ಇಸ್ಕೊಂಡ್ ಬರಕ್ ಹೋದಾಗ ಇಡೀ ಪೇಪರ್ನೊಳಗೆ ಈಗ ಹೆಂಗ ಹಿಂದ ಅರ್ಜುನಗೆ ಆ ಹಕ್ಕಿಯ ಅಕ್ಷಿ ಮಾತ್ರ ಕಾಣ್ತಿತ್ತು ಅಂತೇಳಿ ಏನೊಂದು ಪ್ರತೀತಿ ಐತಲ್ಲ, ಹಂಗ ಇಡೀ ಪೇಪರ್ನೊಳಗ ನಾ ಏನು ಓದ್ತಿದ್ದಿಲ್ಲ, ಏನು ನೋಡ್ತಿದ್ದಿಲ್ಲ, ಆ ಫೋಟೋ ನೋಡ್ತಿದ್ದೆ.
ಹಾ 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 ಹಾ
ಆ ವರನೋಡಿ ಹಣ್ಣು ಕೊಡೋ ನಾಟಕದ ಜಾಹೀರಾತು ನೋಡ್ತಿ. ಬಹುಶಃ ಅದೇ ನನಗೆ ಪ್ರೇರಣೆ ಅಂತ ನನಗನಿಸ್ತದೆ.
ಅಲ್ಲ, ಅವ್ರ ವ್ಯಕ್ತಿತ್ವ ಹೆಂಗಿತ್ತು?
ಅವ್ರ ವ್ಯಕ್ತಿತ್ವ ಬಹಳ ಶ್ರೀಮಂತ ವ್ಯಕ್ತಿತ್ವ ಅವ್ರದ್ದು. ಕೆಲವು ಆ ವ್ಯವಹಾರಿಕವಾದಂಥ ಪ್ಲಸ್ ಮೈನಸ್ ಇದ್ದೇ ಇರ್ತಾವು. ಆದ್ರೆ ಒಬ್ಬ ಮಾಲೀಕರಾಗಿ ಹೆಂಗ ನಾವು ಇವತ್ತ ಗುಬ್ಬಿ ವೀರಣ್ಣವ್ರ ಬಗ್ಗೆ ನಾವು ಓದ್ತೇವಿ, ಅವ್ರನ್ನ ನೋಡಿಲ್ಲ. ಅವರ ನಂತರ ಆ ಮಾಲೀಕತ್ವಕ್ಕೆ ಒಂದು ವಜನ ತಂದು ಕೊಟ್ಟವ್ರಂದ್ರ ಎನ್ ಬಸವರಾಜ ಅಂತಾನೆ ಹೇಳಬೇಕು. ಚಿಂದೋಡಿ ಲೀಲಮ್ಮನವರು ಅವರು ಒಂದ ವಜನದೊಳಗ ಮೆರೆದ್ರು. ಆದ್ರೆ ಅಷ್ಟೇ ಸಮರ್ಥವಾಗಿ ಮೂರು ಮೂರು ಕಂಪನಿ ನಡೆಸೋದು ಸಾಮಾನ್ಯ ಅಲ್ಲ ಸರ್. ಒಂದು ಮನಿ ನಡೆಸೋದು ಕಷ್ಟ. ಅಂತದ್ರಲ್ಲಿ ಮೂರು ಮೂರು ಬ್ರಾಂಚ್ ಮಾಡಿ ಒಂದೊಂದು ಬ್ರಾಂಚ್ಗೆ 60-70 ಜನ ಕಲಾವಿದರನ್ನ, ತಂತ್ರಜ್ಞರನ್ನ ಕಟ್ಟಿ ಹಾಕೊಂಡು, ಅದು ಮಾಡರ್ನ್ ಲಾಜ್ನೊಳಗೆ ಒಂದು ಚಿಕ್ಕ ರೂಮಿನೊಳಗೆ ಕೂತ್ಕೊಂಡು ಮೂರು ಮೂರು ಕಂಪನಿ ನಡೆಸಿದ ಉದಾಹರಣೆ ಬಹುಶಃ ಅದು ಅವರಿಗೆ ಸಾಧ್ಯ ಅಂತ ನನಗನ್ನಿಸ್ತದೆ. ಆ ವಿಷಯದೊಳಗೆ ಬಹಳ ಗಟ್ಟಿ ಮನುಷ್ಯ
ಬಸವರಾಜ್ ಬೆಂಗೇರಿ ಅವರೇ. ಬಹಳ ಸಂತೋಷ ಆಯ್ತು. ಒಬ್ಬ ಹಿರಿಯ ಯಶಸ್ವಿ ಕಲಾವಿದರು, ನಿರ್ದೇಶಕರು ಮತ್ತೆ ಮಾಲಕರು ತಾವು ಬಸವರಾಜ್ ಬೆಂಗೇರಿ ಅವರೇ. ಸಾಕಷ್ಟು ಕಲಾವಿದರನ್ನು ಬೆಳೆಸಿರಿ, ಪೋಷಣೆ ಮಾಡಿದಿರಿ. ಇಂಥ ಒಂದು ಸ್ಥಿತ್ಯಂತರ ಕಾಲದೊಳಗೂ ಕೂಡ ಸಾಮಾಜಿಕ ಜಾಲತಾಣಗಳ ಈ ಮಹಾಪುರದ ಮಧ್ಯೆ ಹೊಸ ಪೀಳಿಗೆಯವರನ್ನ ಸೆಳೆಯುವ ಪ್ರಯತ್ನ ಮಾಡಿದ್ದೀರಿ. ತಮ್ಮ ನಾಟಕದ ಈ ವೈಭವ ಹೀಗೆ ಮುಂದುವರಿಯಲಿ ಮತ್ತು ಹೊಸ ಹೊಸ ಕಲಾವಿದರು ಒಂದು ನಿಮ್ಮ ನಾಟಕ ರಂಗಭೂಮಿ ಕಡೆ ಆಕರ್ಷಿತರಾಗಲಿ. ಮನಸ್ಸು ಮಾಡಿದ್ರೆ ಆಗುತ್ತೆ, ನಿಮ್ಮಂತವರಿಗೆ ಸಾಧ್ಯ ಅದು. ಸಾಮಾಜಿಕ ಜಾಲತಾಣದವ್ರು ಮಾಡೋದು ಅದನ್ನೇ. ಅಂದ್ರೆ ಅದನ್ನು ಹೆಂಗೆ ಆಕರ್ಷಿಸಬಲ್ಲೆವು ಅನ್ನೋದನ್ನ ಒಂದು ಸಂಶೋಧನೆ ಮಾಡಿ ಹೊಸ ಹೊಸ ಕಲಾವಿದರನ್ನ ಆಕರ್ಷಿಸ್ರಿ.
ಹೌದು,
ಮತ್ತೆ ಹಾಗೇನೆ ಜನರಿಗಂತೂ ಖಂಡಿತವಾಗಿ ಒಳ್ಳೇದು ಕೊಟ್ರೆ ಯಾವತ್ತಿದ್ರು 50 ವರ್ಷ ಹಿಂದಿನ ಸತ್ಯನೇ ಇವತ್ತು ಅದೇ. ನಾಟಕ ನೇರವಾಗಿ ನೋಡುವಂತ ಸೌಭಾಗ್ಯ ಅದು ನಾಟಕ. ಆ ಒಂದು ಆ ರೋಮಾಂಚನ ಬೇರೆ ಸಿನಿಮಾದಲ್ಲಿ ಸಿಗೋದಿಲ್ಲ.
ಸಿಗುದಿಲ್ಲ. ಹೌದು ಹೌದು,
ರಂಗಭೂಮಿಯ ಒಂದು ಆಸ್ತಿ ಇರೋದ್ರಿಂದ ಅದು ಮತ್ತೆ ಪುನರ್ಜೀವನ ಪಡೀಲಿ, ತಮ್ಮಂತ ಹಿರಿಯರ ಸಹಕಾರದೊಂದಿಗೆ ರಂಗಭೂಮಿ ಮತ್ತೆ ಎದ್ದು ಬೆಳೀಲಿ ಅಂತೇಳಿ ಆಸೆ ಮಾಡ್ತೀವಿ. ಹೃತ್ಪೂರ್ವಕವಾಗಿ ಮಾತಾಡಿದ್ದೆ. ಸಾಕಷ್ಟು ಏರಿಳಿತಗಳನ್ನ ಕಂಡ್ರು ಕೂಡ ನೀವು ಅದನ್ನಷ್ಟು ಪ್ರೀತಿಯಿಂದ ಅಪ್ಕೊಂಡಿದ್ದೀರಲ್ಲ, ಆ ಒಂದು ಬಗೆಯೇ ನಮಗೆ ಸೋಜಿಗ.
ಧನ್ಯವಾದಗಳು.
ನಿಮ್ಮ ಈ ಒಂದು ನಾಟ್ಯ ಜೀವನ ಮತ್ತು ನಿಮ್ಮ ಒಂದು ದಿಗ್ದರ್ಶನ ಜೀವನ ಹಿಂಗೆ ಯಶಸ್ವಿಯಾಗಿ ಮುಂದುವರಿಲಿ, ನಾಲ್ಕು ಮಂದಿಗೆ ಹೆಚ್ಚು ಮಾರ್ಗದರ್ಶಿ ಆಗಲಿ ಅಂತ ಹಾರೈಸ್ತೀವಿ. ಇಲ್ಲಿ ತನಕ ಬಂದು ನಮ್ಮ ಜೊತೆಗೆ ಒಂದು ನಾಲ್ಕು ಮಾತಾಡಿದಿರಿ. ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು.